Hi friends, BMTC conductor ಹುದ್ದೆಯ HK ಅವರ ವೆರಿಫಿಕೇಷನ್ ಆಲ್ರೆಡಿ ಮುಗಿದಿದೆ. NHK ಅವರ ವೆರಿಫಿಕೇಷನ್ ಬಾಕಿ ಇದೆ. ಈಗ ಅವರು ಒಂದು ಲಿಂಕನ್ನು ಕೂಡ ಬಿಟ್ಟಿದ್ದಾರೆ ನಿಮ್ಮ ಒಂದು ಸ್ಕೋರನ್ನು ಚೆಕ್ ಮಾಡಿಕೊಳ್ಳಲು. ಅದೇ ರೀತಿ ನಿನ್ನೆ 18ನೇ ತಾರೀಕುವರೆಗೂ ನಿಮಗೆ ಆಕ್ಷೇಪಣೆಯನ್ನು ಸಲ್ಲಿಸಲು ಕೂಡ ಅವರು ಅವಕಾಶ ಮಾಡಿಕೊಟ್ಟಿದ್ದರು. ಹಾಗಾದರೆ ಈಗ NHK ಅವರ 1:5ರ ಒಂದು ಲಿಸ್ಟಿನಲ್ಲಿ ಹೆಸರು ಬರಲು ನಿಮ್ಮ ಒಂದು ಸ್ಕೋರ್ ಎಷ್ಟಾಗಿರಬೇಕಂತ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಅದೇ ರೀತಿ ನೀವು ಹೋಗುವಾಗ ವೆರಿಫಿಕೇಷನಿಗೆ ಯಾವೆಲ್ಲ ದಾಖಲೆಗಳು ಕಡ್ಡಾಯವಾಗಿ ನೀವು ತೆಗೆದುಕೊಂಡು ಹೋಗಬೇಕು, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಅದೇ ರೀತಿ HK ಅವರ 1:1ರ ಕಟ್ ಆಫ್ ಲಿಸ್ಟ್ ಯಾವಾಗ ಬಿಡಬಹುದು, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೋಡಿ, ಇದು NHK ಅವರ ನೋಟಿಫಿಕೇಷನ್ ಆಗಿದೆ. ಒಟ್ಟು ಇಲ್ಲಿ 2286 ಹುದ್ದೆ ಇಲ್ಲಿ ಖಾಲಿ ಇದೆ. ಅದೇ ರೀತಿ ನೀವು ಈಗ NHK ಅವರು ವೆರಿಫಿಕೇಷನ್ಗೆ ಹೋಗುವಾಗ ಮೊದಲನೇದಾಗಿ ನೀವು ನಿಮ್ಮ ಹತ್ತಿರ ಒಂದು PUC marks card ಇರಬೇಕು. ಯಾಕಂದರೆ ಇವರು PUC ಆಧಾರದ ಮೇಲೆ ಕರೆದಿದ್ದಾರೆ. PUC marks card, diploma ಮೇಲೆ ಯಾರು ಅರ್ಜಿ ಸಲ್ಲಿಸಿದ್ದೀರಿ ಅಂಥವರು ಡಿಪ್ಲೊಮಾ ಮಾರ್ಕ್ಸ್ ಕಾರ್ಡ್ ತೆಗೆದುಕೊಂಡು ಹೋಗಬೇಕು. ಇಲ್ಲಿ ಅವರು ನೀಡಿದ್ದಾರೆ ಅಭ್ಯರ್ಥಿಗಳ ಸೂಚನೆ ಅಂತ, ನೀವು ಕೂಡ ನೋಡಿಕೊಳ್ಳಬಹುದು. ಅದೇ ರೀತಿ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಸಲುವಾಗಿ SLC marks card. ಅದೇ ರೀತಿ ಮಾಜಿ ಸೈನಿಕ ಮೀಸಲಾತಿ ಇದ್ದಲ್ಲಿ ನೀವು ಯಾರು ಮೀಸಲಾತಿಗೆ ಅನ್ವಯಿಸುತ್ತೀರಿ ಅಂಥವರು ನಿಮ್ಮ ಒಂದು ಮೀಸಲಾತಿ ಪ್ರಮಾಣ ಪತ್ರವನ್ನು ಇಲ್ಲಿ ನೀಡಿದ್ದಾರೆ ನೋಡಿ. ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕ ಅಂದರೆ 18/5/2024ರ ಮೊದಲು ನೀವು ಮಾಡಿದ ಮೀಸಲಾತಿಯ ಪ್ರಮಾಣ ಪತ್ರ ನೀವು ಹೊಂದಿದ್ದರೆ ಅಷ್ಟೇ ಅವರು ನಿಮ್ಮ ಒಂದು ವೆರಿಫಿಕೇಷನ್ ಟೈಮ್ನಲ್ಲಿ ಕನ್ಸಿಡರ್ ಮಾಡುತ್ತಾರೆ. ಅದೇ ರೀತಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1, 2A, 2B, 3A, 3B ಅಭ್ಯರ್ಥಿಗಳಿಗೆ ನಿಮ್ಮ ಒಂದು ಕಾಸ್ಟ್ ಸರ್ಟಿಫಿಕೇಟ್ ನೀವು ನೋಡಬಹುದು. ನಮೂನೆ DEF ನಲ್ಲಿ ತಹಸೀಲ್ದಾರರಿಂದ ಪಡೆದ ಪ್ರಮಾಣ ಪತ್ರ ನೀವು ಹೊಂದಿರಬೇಕು. ಆ ಒಂದು ನಮೂನೆಯಲ್ಲಿ ನಿಮ್ಮ ಒಂದು ಪ್ರಮಾಣ ಪತ್ರ ಇಲ್ಲದಿದ್ದರೆ ಅವರು ಕನ್ಸಿಡರ್ ಮಾಡುವುದಿಲ್ಲ. ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳು ಗ್ರಾಮೀಣ ಮೀಸಲಾತಿ ಪ್ರಮಾಣ ಪತ್ರ ನೋಡಿ, ನಮೂನೆ 1 ಮತ್ತು 2ರಲ್ಲಿ ಇತರೆ ಅಭ್ಯರ್ಥಿಗಳು ಅಂದರೆ OBCಯಲ್ಲಿ ಯಾರು ಬರುತ್ತೀರಿ ಆ ಒಂದು ಅಭ್ಯರ್ಥಿಗಳು ನಮೂನೆ 2ರಲ್ಲಿ ನಿಮ್ಮ ಒಂದು ಗ್ರಾಮೀಣ ಮೀಸಲಾತಿ ಪ್ರಮಾಣ ಪತ್ರ ನೀವು ಪಡೆದಿರಬೇಕು ಅಂತ ಕೂಡ ಇಲ್ಲಿ ಮಾಹಿತಿಯನ್ನು ನೀಡಿದ್ದಾರೆ. ಕನ್ನಡ ಮಾಧ್ಯಮದಲ್ಲಿ ಓದಿದವರು ಕನ್ನಡ ಮಾಧ್ಯಮ ಪ್ರಮಾಣ ಪತ್ರ, ಯೋಜನಾ ನಿರಾಶ್ರಿತರಾಗಿರುವ ಅಭ್ಯರ್ಥಿಗಳಿಗೆ ಯೋಜನಾ ನಿರಾಶ್ರಿತ ಪ್ರಮಾಣ ಪತ್ರ, ನಿರಾಕ್ಷೇಪಣಾ ಪ್ರಮಾಣ ಪತ್ರ ಇಲಾಖೆ ಅಭ್ಯರ್ಥಿಗಳು, ತೃತೀಯ ಲಿಂಗಾದವರು ಕೂಡ ಮೀಸಲಾತಿ ಬಯಸಿದ್ದಲ್ಲಿ ಸೇವಾ ಪ್ರಮಾಣ ಪತ್ರ. ನೋಡಿ, ಇಲ್ಲಿ ಅವರು ನೀಡಿದ್ದಾರೆ ಯಾವ ಒಂದು ಕಾಸ್ಟಿಗೆ ಯಾವ ಒಂದು ನಮೂನೆಯಲ್ಲಿ ನಿಮ್ಮ ಒಂದು ಕಾಸ್ಟ್ ಸರ್ಟಿಫಿಕೇಟ್ ಇರಬೇಕು ಅಂತ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಭ್ಯರ್ಥಿಗಳಿಗೆ ನಮೂನೆ ಡಿಯಲ್ಲಿ ನಿಮ್ಮ ಒಂದು ಜಾತಿ ಪ್ರಮಾಣ ಪತ್ರ ಇರಬೇಕು. ಪ್ರವರ್ಗ 1 ಸೇರಿದ ಅಭ್ಯರ್ಥಿಗಳಿಗೆ ನಮೂನೆ E, 2A, 2B, 3A, 3B ಅಭ್ಯರ್ಥಿಗಳಿಗೆ ನಮೂನೆ ಎಫ್ನಲ್ಲಿ ನಿಮ್ಮ ಒಂದು ಪ್ರಮಾಣ ಪತ್ರವನ್ನು ನೀವು ಹೊಂದಿರಬೇಕು. ಈ ಎಲ್ಲ ಪ್ರಮಾಣ ಪತ್ರ ನೀವು ಅರ್ಜಿ ಸಲ್ಲಿಸುವ ಮೊದಲು ಪಡೆದ ಪ್ರಮಾಣ ಪತ್ರ ಆಗಿರಬೇಕು. ಅದೇ ರೀತಿ ಕೊನೆಯ ದಿನಾಂಕದವರೆಗೆ ಆ ಒಂದು ಪ್ರಮಾಣ ಪತ್ರ ಚಾಲ್ತಿಯಲ್ಲಿರಬೇಕು. ನೋಡಿ, ಜಾತಿ ಪ್ರಮಾಣ ಪತ್ರ ಇದಕ್ಕೆ 5 ವರ್ಷ ವ್ಯಾಲಿಡಿಟಿ ಇರುತ್ತದೆ. ಅದೇ ರೀತಿ ಸಪೋಸ್ ನಿಮ್ಮ ಹತ್ತಿರ ಕಾಸ್ಟ್ ಸರ್ಟಿಫಿಕೇಟ್ ಇದೆ, ನೀವು ST ಅವರು ಅಂತ ನೋಡಿ, ಇಲ್ಲಿ ಹುದ್ದೆಗಳ ವರ್ಗೀಕರಣದಲ್ಲಿ ತೋರಿಸುತ್ತೇನೆ. ನೋಡಿ, ಪರಿಶಿಷ್ಟ ಜಾತಿಯಲ್ಲಿ ಇಲ್ಲಿ ಸಾಮಾನ್ಯದಲ್ಲಿ 83 ಜನರಿದ್ದಾರೆ, ಮಹಿಳೆಯರು 128, ಮಾಜಿ ಸೈನಿಕರು 38, ಯೋಜನಾ ನಿರಾಶ್ರಿತರು 19, ಗ್ರಾಮೀಣ 97, ಕನ್ನಡ ಮಾಧ್ಯಮ 19, ತೃತೀಯ ಲಿಂಗ 4. ಸಪೋಸ್ ಯಾರ ಹತ್ತಿರ ಒಂದು ಗ್ರಾಮೀಣ ಮೀಸಲು ಮತ್ತು ಕನ್ನಡ ಮಾಧ್ಯಮ ಇಲ್ಲ ಅಂಥ ಅಭ್ಯರ್ಥಿಗಳನ್ನು ಅವರು ಸಾಮಾನ್ಯದಲ್ಲಿ ಕನ್ಸಿಡರ್ ಮಾಡುತ್ತಾರೆ. ಎಷ್ಟು ಸೀಟ್ 97ಕ್ಕಿಂತ ಕಡಿಮೆ ಸೀಟ್ ಇದ್ದರೆ ಗ್ರಾಮೀಣ ಮೀಸಲಾತಿಯಲ್ಲಿ ಅವರು ಆ ಒಂದು ಅಭ್ಯರ್ಥಿಗಳನ್ನು ಇಲ್ಲಿ ಸಾಮಾನ್ಯದಲ್ಲಿ ಅವರನ್ನು ತೆಗೆದುಕೊಳ್ಳುತ್ತಾರೆ. ಈ ರೀತಿಯಾಗಿ ಅವರು ಹುದ್ದೆಗಳ ವರ್ಗೀಕರಣವನ್ನು ಮಾಡುತ್ತಾರೆ. ಸಪೋಸ್ ಮಹಿಳಾ ಅಭ್ಯರ್ಥಿಗಳು ಕೂಡ 128 ಜನರಕ್ಕಿಂತ ಪರಿಶಿಷ್ಟ ಜಾತಿಯಲ್ಲಿ ಕಡಿಮೆ ಇದ್ದರೆ ಅವರು ಪುರುಷರನ್ನು ಆಯ್ಕೆ ಮಾಡುತ್ತಾರೆ. ಈ ರೀತಿಯಾಗಿ ಅವರು ಹುದ್ದೆಗಳ ವರ್ಗೀಕರಣವನ್ನು ಮಾಡುತ್ತಾರೆ. ಅದೇ ರೀತಿ ಅವರು ಟೋಟಲ್ 2286 ಅಂತ ಹೇಳಿದ್ದಾರೆ. ಇಲ್ಲಿ ನೀವು ನೋಡಬಹುದು, ಮೇಲ್ಕಂಡ ಹುದ್ದೆಗಳ ಸಂಖ್ಯೆ ತಾತ್ಕಾಲಿಕವಾಗಿರುತ್ತದೆ. ಅವರಿಗೆ ಹೆಚ್ಚು ಬೇಕಾದರೂ ಕೂಡ ಅವರು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಬಹುದು. ಅದೇ ರೀತಿ ಕಡಿಮೆ ಬೇಕಾದರೆ ಅಭ್ಯರ್ಥಿಗಳನ್ನು ಕೂಡ ಆಯ್ಕೆ ಮಾಡುವ ಒಂದು ಅಥಾರಿಟಿ ಅವರಿಗೆ ಇರುತ್ತದೆ. ನೋಡಿ, ಇಲ್ಲಿ ಸಮತಲ ಮೀಸಲು ಸ್ಥಾನಗಳಿಗೆ ಅರ್ಹ ಅಭ್ಯರ್ಥಿಗಳು ಲಭ್ಯವಾಗದಿದ್ದಲ್ಲಿ ಅಂಥ ಸ್ಥಾನಗಳನ್ನು ಆಯಾ ವರ್ಗಕ್ಕೆ ಸೇರಿದ ನೋಡಿ ಸಾಮಾನ್ಯ ಅಭ್ಯರ್ಥಿಗಳೆಂದು ಅವರು ಕನ್ಸಿಡರ್ ಮಾಡುತ್ತಾರೆ. ಸೊ ನೀವು ಶೈಕ್ಷಣಿಕ ಅರ್ಹತೆ ಕಡ್ಡಾಯವಾಗಿ ನಿಮ್ಮ ಹತ್ತಿರ ಮೊದಲನೇದಾಗಿ PUC marks card ಇರಬೇಕು. ಅದೇ ರೀತಿ 10th marks card, ಅದೇ ರೀತಿ ನಿಮ್ಮ ಹತ್ತಿರ ಮೋಟಾರ್ ವಾಹನ ನಿರ್ವಾಹಕ ಪರವಾನಗಿ, ಕಂಡಕ್ಟರ್ ಲೈಸೆನ್ಸ್ ಮತ್ತು ಬ್ಯಾಚ್, ಇದನ್ನು ನೀವು ಕಡ್ಡಾಯವಾಗಿ ತೆಗೆದುಕೊಂಡು ಹೋಗಬೇಕು. ಕನ್ನಡ ಮಾಧ್ಯಮ, ಗ್ರಾಮೀಣ ಮಾಧ್ಯಮ ಇದೆಲ್ಲ ಮೀಸಲಾತಿ ಸಲುವಾಗಿ, ಅದು ಇಲ್ಲದಿದ್ದರೆ ಕೂಡ ನಡೆಯುತ್ತದೆ. ಬಟ್ ಈ ಮೂರು ದಾಖಲೆಗಳು ನೀವು ಕಡ್ಡಾಯವಾಗಿ ತೆಗೆದುಕೊಂಡು ಹೋಗಬೇಕು. ಅದೇ ರೀತಿ ಫಿಸಿಕಲ್ ಅಂದರೆ ಓನ್ಲಿ ಹೈಟ್ ಅಷ್ಟೇ ಅವರು ಅಲ್ಲಿ ಚೆಕ್ ಮಾಡುತ್ತಾರೆ. 160 ಪುರುಷರಿಗೆ, 150 ಮಹಿಳೆಯರಿಗೆ. ಇದು ನಿಮಗೆಲ್ಲರಿಗೂ ಗೊತ್ತಿದೆ. ಅದೇ ರೀತಿ 18ನೇ ತಾರೀಕುವರೆಗೆ 1:5ರ, ಸಾರಿ, ಅವರು ಒಂದು NHK ಅವರ ನಿಮ್ಮ ಸ್ಕೋರನ್ನು ಚೆಕ್ ಮಾಡಿಕೊಳ್ಳಲು ಲಿಂಕನ್ನು ಕೂಡ ಬಿಟ್ಟಿದ್ದರು. ನೀವು ಎಲ್ಲರೂ ಕೂಡ ನಿಮ್ಮ ಸ್ಕೋರನ್ನು ಚೆಕ್ ಮಾಡಿರಬಹುದು. ಆಕ್ಷೇಪಣೆ ಇದ್ದಲ್ಲಿ 18ನೇ ತಾರೀಕುವರೆಗೂ ಅವರು ಆಕ್ಷೇಪಣೆ ಸಲ್ಲಿಸಲು ಅವಕಾಶ ಮಾಡಿಕೊಟ್ಟಿದ್ದರು. ನಾಳೆ ಅಥವಾ ನಾಡಿದ್ದು 2 ದಿನದ ಒಳಗಾಗಿ 1:5ರ ಒಂದು ಸ್ಕೋರ್ ಪಟ್ಟಿಯನ್ನು ಅವರು ವೆಬ್ಸೈಟ್ನಲ್ಲಿ ಹಾಕುತ್ತಾರೆ. ಸೊ ಆ ಒಂದು ಲಿಸ್ಟಿನಲ್ಲಿ ಯಾರ ಒಂದು ಹೆಸರು ಇದೆ ಅವರೆಲ್ಲರಿಗೂ ಕೂಡ ನೀವು ದಾಖಲಾತಿ ಪರಿಶೀಲನೆ ಮತ್ತು ದೇಹದಾರ್ಢ್ಯತೆ ಪರಿಶೀಲನೆಗೆ ನೀವು ಬೆಂಗಳೂರಿಗೆ ಹೋಗಬೇಕಾಗುತ್ತದೆ. ಅದೇ ರೀತಿ HK ಅವರ ಕೂಡ ವೆರಿಫಿಕೇಷನ್ ಮುಗಿದಿದೆ. ಈ ತಿಂಗಳಿನ ಒಳಗೆ HK ಅವರ 1:1ರ ಒಂದು ಫೈನಲ್ ಲಿಸ್ಟ್ ಕೂಡ ಅವರು ಹಾಕಬಹುದು. ಅದೇ ರೀತಿ ನೋಡಿ, ಎಲಿಜಿಬಲ್ ಆಗಲು ನೀವು 30 ಎರಡು ಪೇಪರ್ ಸೇರಿಸಿ 60, ಒಂದು ಪೇಪರ್ನಲ್ಲಿ ಕಡಿಮೆ ತೆಗೆದುಕೊಂಡರೂ ಪರವಾಗಿಲ್ಲ, ಬಟ್ ಟೋಟಲ್ ನಿಮ್ಮ ಒಂದು ಸ್ಕೋರ್ 60 ಮಾರ್ಕ್ಸ್ ನೀವು ಪಡೆದುಕೊಳ್ಳಬೇಕು. ಯಾಕಂದರೆ ಅವರು ತಿಳಿಸಿದ್ದಾರೆ, 30% ಆಗಬೇಕಾದರೆ ನೀವು 60 ಅಂಕ ಗಳಿಸಿದರಷ್ಟೇ ನಿಮ್ಮ ಒಂದು 30% ಆಗುತ್ತದೆ. ಆ ಒಂದು 30%ನಲ್ಲಿ ಅವರು 75% ಅಷ್ಟೇ ಅವರು ಕನ್ಸಿಡರ್ ಮಾಡುತ್ತಾರೆ ಮತ್ತು ಉಳಿದ 25% PUCನಲ್ಲಿ ಪಡೆದ ಅಂಕಗಳು ಅವರು ಕನ್ಸಿಡರ್ ಮಾಡುತ್ತಾರೆ. ಸೊ 29.9 ತೆಗೆದುಕೊಂಡರೂ ಕೂಡ ಅವರು ನಿಮ್ಮನ್ನು 1:5ರ ಒಂದು ಪಟ್ಟಿಯಲ್ಲಿ, ಮೆರಿಟ್ ಪಟ್ಟಿಯಲ್ಲಿ ಅವರು ನಿಮ್ಮನ್ನು ಆಯ್ಕೆ ಮಾಡುವುದಿಲ್ಲ. ಸೊ ನಿಮ್ಮ ಒಂದು ಸ್ಕೋರನ್ನು ನೀವು ವೆಬ್ಸೈಟ್ನಲ್ಲಿ ಹೋಗಿ ಚೆಕ್ ಮಾಡಿಕೊಳ್ಳಿ. ಈಗ 1 ಅಥವಾ 2 ದಿನದಲ್ಲಿ 1:5ರ ಒಂದು NHK ಅವರ ಸ್ಕೋರ್ ಪಟ್ಟಿ ಕೂಡ ಅವರು ಬಿಡುಗಡೆ ಮಾಡುತ್ತಾರೆ. ಅದೇ ರೀತಿ ಏನಾದರೂ ಡೌಟ್ ಇದ್ದರೆ ಕೂಡ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ಅದೇ ರೀತಿ ನೋಡಿ, ನಿಮ್ಮ ಒಂದು ಯಾವುದಾದರೂ ದಾಖಲೆಯಲ್ಲಿ ಸ್ವಲ್ಪ ಚೇಂಜಸ್ ಇದ್ದರೆ, ಅಂದರೆ ಒಂದು ಸ್ಪೆಲ್ಲಿಂಗ್ ಚೇಂಜಸ್ ಇದ್ದರೆ, I don't think ಅವರು ಏನಾದರೂ ನಿಮಗೆ ವೆರಿಫಿಕೇಷನ್ ಟೈಮಲ್ಲಿ ಪ್ರಾಬ್ಲಮ್ ಮಾಡುತ್ತಾರೆ ಅಂತ. ತುಂಬ ಫುಲ್ ನಿಮ್ಮ ಒಂದು ಹೆಸರೇ ರಾಂಗ್ ಇದ್ದರೆ ಅವರು ಪ್ರಾಬ್ಲಮ್ ಮಾಡುವುದು ಸಹಜ. ಬಟ್ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ದರೆ I don't think ಅವರು ನಿಮ್ಮ ಏನಾದರೂ ಪ್ರಾಬ್ಲಮ್ ಮಾಡುತ್ತಾರೆ ಅಂತ. ಬಟ್ ಇನ್ನೊಂದು ಥಿಂಗ್ ನೋಡಿ, HK ಅವರ ಒಂದು ವೆರಿಫಿಕೇಷನ್ ಟೈಮ್ನಲ್ಲಿ ಹೈಟಿನ ಸಲುವಾಗಿ ತುಂಬ ಜನರ ಒಂದು ಅಬ್ಜೆಕ್ಷನ್ ಇತ್ತು. ಬೇರೆ ಕಡೆ ಹೋದಾಗ ಹೈಟ್ ನಾವು ಚೆಕ್ ಮಾಡಿದಾಗ ಸರಿ ಇತ್ತು, ಬಟ್ ಅಲ್ಲಿ ಒಂದು ಹೈಟ್ ವೆರಿಫಿಕೇಷನ್ ಟೈಮಲ್ಲೇ ಕಡಿಮೆ ತೋರಿಸಿದ್ದಾರೆ ಅಂತ. ಬಟ್ ನಿಮ್ಮ ಒಂದು ಸೇಫ್ ಆ್ಯಂಡ್ ಸೈಡ್ ಸಲುವಾಗಿ ಬೇಕಾದರೆ ನೀವು ಯಾವುದಾದ್ರೂ ಒಂದು ಹಾಸ್ಪಿಟಲಿಗೆ ಹೋಗಿ, ಗೌರ್ಮೆಂಟ್ ಹಾಸ್ಪಿಟಲಿಗೆ ಹೋಗಿ ನಿಮ್ಮ ಬೇಕಾದರೆ ಹೈಟನ್ನು ಚೆಕ್ ಮಾಡಿಕೊಂಡು ನೀವು ಆ ಒಂದು ಲೆಟರನ್ನು ತೆಗೆದುಕೊಂಡು ಹೋಗಿ. ಸಪೋಸ್ ನಿಮ್ಮ ಒಂದು ಹೈಟ್ ಅವರು ಕಡಿಮೆ ಅಂತ ಹೇಳಿದರೆ ನೀವು ಅಲ್ಲೇ ಒಂದು ನಿಮ್ಮ ಒಂದು ನೀವು ಹೊರಗಡೆ ಮಾಡಿಕೊಂಡು ಹೋದ ಒಂದು ಪ್ರಮಾಣ ಪತ್ರವನ್ನು ನೀವು ಅಲ್ಲಿ ತೋರಿಸಬಹುದು. ಸೊ ಏನಾದರೂ ಡೌಟ್ ಇದ್ದರೆ ಇದರ ಬಗ್ಗೆ ಕೂಡ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು.